ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎಚ್ ಎಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ರೆಫರೆನ್ಸ್ ನಂಬರ್ನ ಹೇಗೆ ತಗೊಳ್ಳೋದು ಅಥವಾ ರೆಫರೆನ್ಸ್ ನಂಬರ್ ಇಲ್ಲದೆ ಅಪ್ಲೈ ಮಾಡಬಹುದಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಈ ಒಂದು ವಿಡಿಯೋದಲ್ಲಿ ಸಿಲೆಬಸ್ ಏನಿರುತ್ತೆ ಮತ್ತು ಎಕ್ಸಾಮ್ ಸಿಟಿ ಎಲ್ಲಿ ನಿಮಗೆ ಅಲಾಟ್ ಮಾಡ್ತಾರೆ, ಹಾಗೆಯೇ ಎಂಪ್ಲಾಯ್ಮೆಂಟ್ ಕಾರ್ಡು ಮಾಡಿಸಿರ್ಬೇಕಾ ಅಥವಾ ಬೇಡ ಅನ್ನೋದ್ರ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಕಳೆದ ಮೂರು ದಿನದ ಹಿಂದೆ ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂದರೆ ಎಚ್ ಎಲ್ ಟೆನ್ಯೂರ್ ಬೇಸು ಈ ಎಲ್ ಸಿ ಡಿವಿಷನ್ ನಡೀತಿರೋಂಥ ಟೆನ್ಯೂರ್ ಬೇಸ್ ಹುದ್ದೆಗಳ ಕುರಿತು ಒಂದು ನೋಟಿಫಿಕೇಷನ್ ಕುರಿತು ನಾನು ಅವರಿಗೆ ಒಂದು ಮೇಲ್ನ ಕಳಿಸಿದೆ. ಅಂದರೆ ಡೌಟ್ನ ಕ್ಲಾರಿಫೈ ಮಾಡಿ ಅಂತ. ಏನಂದರೆ, ನನ್ನ ಹತ್ರ ಎಲಿಜಿಬಲ್ ಎಂಪ್ಲಾಯ್ಮೆಂಟ್ ಆಫೀಸು ರಿಜಿಸ್ಟರ್ ಮಾಡಿದ್ದೀನಿ, ಜೊತೆಗೆ ನನ್ನ ಹತ್ರ ನಾನು ಆ ಹುದ್ದೆಗೆ ಎಲಿಜಿಬಲ್ ಕೂಡ ಇದ್ದೀನಿ. ಆದ್ರೂ ಕೂಡ ನಾನು ಎಚ್ ಎಲ್ಲಿಂದ ಅಥವಾ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಿಂದ ಯಾವುದೇ ಥರ ರೆಫರೆನ್ಸ್ ನಂಬರು ಅಥವಾ ಸ್ಪಾನ್ಸರ್ಶಿಪ್ ಲೆಟರ್ನ ನಾನು ತೊಗೊಂಡಿಲ್ಲ ಅಥವಾ ನನಗೆ ಅದು ಬಂದಿಲ್ಲ ಅಂತ ಒಂದು ಕ್ಲಾರಿಫಿಕೇಷನ್ ಮೇಲ್ನ ಅವರಿಗೆ ಕಳಿಸಿದೆ. ಸೊ ಇದರಲ್ಲಿ ನನ್ನ ಡೌಟ್ ಏನೇನಿತ್ತು ಅದನ್ನು ನಾನು ಕೇಳಿದ್ದೆ. ಅಂದರೆ ನನ್ನ ಹತ್ರ ರೆಫರೆನ್ಸ್ ನಂಬರ್ ಇಲ್ಲ ಮತ್ತು ಸ್ಪಾನ್ಸರ್ ಲೆಟರ್ ಯಾವುದು ಬಂದಿಲ್ಲ, ನೀವು ಎಚ್ ಎಲ್ ಕಡೆಯಿಂದನೂ ಬಂದಿಲ್ಲ ಮತ್ತು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಆಫೀಸ್ ಕಡೆಯಿಂದನೂ ಬಂದಿಲ್ಲ. ಬಟ್ ನಾನಾದರೂ ನಿಮಗೆ ನಿಮ್ಮ ಈ ಒಂದು ನೋಟಿಫಿಕೇಷನ್ ಮುಖಾಂತರ ಅಪ್ಲೈ ಮಾಡ್ಬೋದಾ ಇಲ್ವಾ ಅಂತ ಅವ್ರಿಗೆ ಕ್ವಶನ್ನ ಕೇಳಿದೆ. ಸೊ ಅದಕ್ಕೆ ಉತ್ತರವಾಗಿ ಅವರು kindly apply online as a non sponsored candidate ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಂದರೆ ಯಾವುದೇ ಥರ ರೆಫರೆನ್ಸ್ ನಂಬರ್ ಇಲ್ದಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಅಂತ ಅವರು ಅಫಿಷಿಯಲಾಗಿ ಎಚ್ ಎಲ್ ಅವರೇ ಹೇಳಿದ್ದಾರೆ. ಸೊ ಬೇಕಿದ್ರೆ ನೀವು ನಿಮಗೋಸ್ಕರನಾದರೂ ಇನ್ನೊಂದು ಸತಿ ಬೇಕಿದ್ರೆ ಈ ಒಂದು ಮೇಲ್ ಐಡಿನ ಯೂಸ್ ಮಾಡಿಕೊಂಡು ನಿಮ್ಮ ಡೌಟ್ನ ಕೇಳಿ ಅಫಿಷಿಯಲಾಗಿ ಅವರು ರಿಪ್ಲೈನ ಮಾಡ್ತಾರೆ. ಸೊ ನನಗೆ ಕಳಿಸಿರುವಂಥ ಮೇಲಲ್ಲಿ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಏನಕ್ಕಂದರೆ ಎಂಪ್ಲಾಯ್ಮೆಂಟ್ ಕಾರ್ಡು ಮಾಡಿಸಿದ್ದೀನಿ. ಸೊ ಮಾಡಿಸಿಲ್ಲ ಅಂದರೂ ತೊಂದರೆ ಇಲ್ಲ, ಈ ಒಂದು ನೇಮಕಾತಿಗೆ ಎಂಪ್ಲಾಯ್ಮೆಂಟ್ ಕಾರ್ಡು ಅವಶ್ಯಕತೆ ಇಲ್ಲ. ಹಾಗೆಯೇ ಮತ್ತು ಇಲ್ಲಿ ನಾನ್ ಸ್ಪಾನ್ಸರ್ಡ್ ಕ್ಯಾಂಡಿಡೇಟ್ ಆಗಿ ವಿತೌಟ್ ಯಾವುದೇ ರೆಫರೆನ್ಸ್ ನಂಬರ್ ಇಲ್ಲದೇ ಅಪ್ಲೈ ಮಾಡಬಹುದು ಅಂತ ಖುದ್ದಾಗಿ ಎಚ್ ಎಲ್ ಅವರನ್ನೇ ನೇಮಕಾತಿ ವಿಭಾಗದವರು ಹೇಳಿರೋದ್ರಿಂದ ರೆಫರೆನ್ಸ್ ನಂಬರ್ ಬೇಕಾಗೂ ಇಲ್ಲ, ಸ್ಪಾನ್ಸರ್ ಆಗಿರಲೇಬೇಕು ಅಂತಲೂ ಏನಿಲ್ಲ. ಸೊ ಯಾರು ಬೇಕಿದ್ರೂ ಅರ್ಜಿನ ಸಲ್ಲಿಸ್ಬೋದು, ಯಾರು ಬೇಕಿದ್ರೂ ಅಪ್ಲೈನ ಮಾಡ್ಬೋದು, ಯಾರು ಬೇಕಿದ್ರೂ ಈ ಒಂದು ರಿಕ್ರೂಟ್ಮೆಂಟ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಸ್ನೇಹಿತರೆ, ಹಾಗೆಯೇ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಈ ಥರ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇದು ಫಸ್ಟು ವೆಬ್ ಪೇಜ್ ಇರುತ್ತೆ. ಸೊ ಈ ಒಂದು ಪೋರ್ಟಲ್ನಲ್ಲಿ ನೀವು ಫಸ್ಟು ಅಪ್ಲೈ ಆನ್ಲೈನ್ ಅಂತ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಸೊ ಆ್ಯಕ್ಟಿವಿಟಿನಲ್ಲಿ ಅಪ್ಲೈ ಆನ್ಲೈನ್ ಅಂತ ಈ ಒಂದು ಈ ಒಂದು ಪೋರ್ಷನ್ನಲ್ಲಿ ರಿಜಿಸ್ಟರ್ ನೀವು ಮಾಡಿದ್ರೆ ನಿಮಗೊಂದು ಮೆಸೇಜ್ ಬರುತ್ತೆ. ಸೊ ಇದು ಅಪ್ಲಿಕೇಶನ್ ನಂಬರು, ನೀವು ಇದನ್ನು ರೆಫರೆನ್ಸ್ ನಂಬರ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಸೊ ಇದು ರಿಜಿಸ್ಟರ್ ಮಾಡಿದವ್ರಿಗೆಲ್ಲ ಇದೇ ಥರ ಬರುತ್ತೆ. ಹಾಗೆಯೇ ರಿಜಿಸ್ಟರ್ ಮಾಡಬೇಕಾದ್ರೆ ರೆಫರೆನ್ಸ್ ನಂಬರ್ ಇಲ್ಲದೇ ಇರೋವಂಥವ್ರು ರಿಜಿಸ್ಟರ್ ಮಾಡಬೇಕಾದ್ರೆ ಇಲ್ಲೊಂದು ಕೆಲವು ಕಾಲಮ್ನಲ್ಲಿ ನೀವು ಇಲ್ಲಿ ಪರ್ಟಿಕ್ಯುಲರಾಗಿ ಕೆಲವೊಂದು ಆಪ್ಷನ್ಗಳನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ಇಲ್ಲಿ ಒಂದು ಕಾಲಮ್ ಇದೆ ನೋಡಿ, ಇಲ್ಲೊಂದು ಪಾಯಿಂಟ್ ಇದೆ, are you sponsored by the exchange employment exchange office ಅಂತ ಈ ಪಾಯಿಂಟ್ ಇದೆಯಲ್ಲ. ಸೊ ಇಲ್ಲಿ ನೋ ಅಂತ ನೋ ಅಂತ ಆಪ್ಷನ್ ಬರುತ್ತೆ. ಸೊ ಈ ಒಂದು ನೋ ಅಂತ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನೀವು ನೋ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಎಚ್ ಎಲ್ಲಿಂದ ಸ್ಪಾನ್ಸರ್ ಆಗಿಲ್ಲ ಮತ್ತು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಿಂದ ನೀವು ಸ್ಪಾನ್ಸರ್ ಆಗಿಲ್ಲ ಅಂತ ಅವರಿಗೆ ಗೊತ್ತಾಗುತ್ತೆ. ಸೊ ಕನ್ಸಿಡರ್ ಮಾಡ್ತಾರೆ, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂದರೆ ಕನ್ಸಿಡರ್ ಮಾಡ್ತಾರೆ ಅಂತಲೇ ಅರ್ಥ. ಸೊ ಇದೊಂದು ಪಾಯಿಂಟು ನೀವು ಕೇರ್ಫುಲ್ಲಾಗಿ ನೋಡ್ಕೊಬೇಕು, ರೆಫರೆನ್ಸ್ ನಂಬರ್ ಇಲ್ಲದೇ ಇರೋವಂಥವ್ರು. ಹಾಗೆಯೇ ಇನ್ನೊಂದು ಪಾಯಿಂಟು, ನೀವು ಅಪ್ರೆಂಟಿಶಿಪ್ ಎಲ್ಲಿ ಮಾಡಿದ್ದೀರಾ ಅಂತ ಒಂದು ಪಾಯಿಂಟ್ ಇರುತ್ತೆ. ಸೊ ಅಪ್ ಎಚ್ ಎಲ್ನಲ್ಲಿ ಅಪ್ರೆಂಟಿಶಿಪ್ ಮಾಡಿರೋವಂಥವ್ರು ನಾನು ಎಚ್ ಎಲ್ನಲ್ಲಿ ಒಂದು ವರ್ಷ ಅಪ್ರೆಂಟಿಶಿಪ್ ಮಾಡಿದ್ದೀನಿ ಅಂತ ಹಾಕಿ, ಎಚ್ ಎಲ್ನಲ್ಲಿ ಬಿಟ್ಟು ಅಪ್ರೆಂಟಿಶಿಪ್ ಮಾಡಿರೋವಂಥವ್ರು ಒಂದು ವರ್ಷ apprenticeship other than H L ಅಂತ ಹಾಕಿ, ಎರಡು ವರ್ಷ ಅಪ್ರೆಂಟಿಶಿಪ್ ಮಾಡಿರೋಂಥ ಎಸ್ ಸಿ ಟಿ ಕ್ಯಾಂಡಿಡೇಟ್ಗಳು ಅದರ್ then H L ಅಂತ ಹಾಕಿ, ಮೂರು ವರ್ಷ ಕಂಪ್ಲೀಟಾಗಿ ಮಾಡಿರುವಂಥವ್ರು ಎನ್ ಟಿ ಸಿ ಮಾಡಿರುವಂಥವ್ರು, ಸೊ ಇದನ್ನು ಫುಲ್ ಟರ್ಮ್ ಅಪ್ರೆಂಟಿಶಿಪ್ ಮಾಡಿರುವಂಥವ್ರು ಇದನ್ನು ಚೂಸ್ ಮಾಡ್ಕೊಳ್ಳಿ. ಸೊ ಇವೆರಡು ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಇಲ್ಲಿ ಸ್ಪಾನ್ಸರ್ ಆಗಿದ್ದೀರಾ ಅನ್ನೋದೊಂದು ಮತ್ತು ಅಪ್ರೆಂಟಿಶಿಪ್ ಎಲ್ಲಿ ಮಾಡಿದ್ದೀರಾ ಅನ್ನೋದನ್ನು ಇವೆರಡೂ ನೋಡಿಕೊಂಡು ನೀವು ಕನ್ಫರ್ಮಿಗೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಹಾಗೆಯೇ ಎಕ್ಸಾಮ್ ಸಿಟಿ ಎಲ್ಲಿರುತ್ತೆ ಅಂತ ಕ್ವಶನು ನಿಮ್ಮದು. ಸೊ ಎಕ್ಸಾಮ್ ಸಿಟಿ ಬೇರೆ ಕಡೆ ಎಲ್ಲೂ ಇರೋದಿಲ್ಲ, ಬೆಂಗಳೂರಲ್ಲಿ ಮಾತ್ರ ಇರುತ್ತೆ. ಯಾಕೆಂದರೆ ಎಲ್ ಸಿ ಡಿವಿಷನ್ನು ಸದ್ಯಕ್ಕೆ ಬೆಂಗಳೂರು ನೇಮಕಾತಿ ನಡೀತಾ ಇರೋದ್ರಿಂದ ಎಕ್ಸಾಮ್ ಸಿಟಿನವರು ಬೆಂಗಳೂರನ್ನ ಇಟ್ಟಿದ್ದಾರೆ. ಸೊ ಯಾರು ಬೇಕಿದ್ರೂ ಅಷ್ಟೇ, ಯಾರು ಬೇಕಿದ್ರೂ ಅಪ್ಲೈ ಮಾಡ್ಬೋದು. ಎಕ್ಸಾಮ್ ಸಿಟಿ ಬೆಂಗಳೂರಲ್ಲಿರುತ್ತೆ, ಬೆಂಗಳೂರಿಗೆ ಬಂದು ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ. ಸ್ನೇಹಿತರೆ, ಇನ್ನು ಸಿಲೆಬಸ್ ಬಗ್ಗೆ ಹೇಳೋದಾದರೆ, ಸೊ ಈ ಒಂದು ನೈನ್ ಪಾಯಿಂಟ್ ಫೋರ್ನಲ್ಲಿ ಇಲ್ಲಿ ಕಂಪ್ಲೀಟ್ ಸಿಲೆಬಸ್ನಲ್ಲಿ ಹೇಳಿದ್ದಾರೆ. ಏನಂದರೆ ಎಕ್ಸಾಮು ಎರಡೂವರೆ ಗಂಟೆ ಇರುತ್ತೆ, ಎರಡು ಗಂಟೆ ಮೂವತ್ತು ನಿಮಿಷ ಎಕ್ಸಾಮ್ ಟೈಮಿಂಗ್ಸ್ ಇರುತ್ತೆ. ಸೊ ಮೂರು ಪಾರ್ಟ್ ಇರುತ್ತೆ. ಪಾರ್ಟ್ ಒನ್ನು ನಿಮಗೆ ಮಲ್ಟಿಪ ಎಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನೇ ಇರುತ್ತೆ, ಯಾವುದೇ ಥರ ಗ್ರಾಫ್ ಪ್ಯಾರಾಗ್ರಾಫ್ ಬರೋ ಥರ ಇರೋದಿಲ್ಲ. ಸೊ ಎಲ್ಲ ಕಡೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸೇ ಇರುತ್ತೆ. ಸೊ ಪಾರ್ಟ್ ಒನ್ನಲ್ಲಿ ಇಪ್ಪತ್ತು ಕ್ವಶನ್ಸ್ ಇರುತ್ತೆ. ಈ ಇಪ್ಪತ್ತು ಕ್ವಶನ್ಸು ಜನರಲ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಇನ್ನು ಪಾರ್ಟ್ ಟೂನಲ್ಲಿ ನಲವತ್ತು ಕ್ವಶನ್ಸ್ ಇರುತ್ತೆ. ಈ ನಲವತ್ತು ಕ್ವಶನ್ಸು ಇಂಗ್ಲೀಷ್ ಮತ್ತು ರೀಸನಿಂಗ್ ಸಂಬಂಧಪಟ್ಟಂತೆ ಇರುತ್ತೆ. ಹಾಗೆಯೇ ಪಾರ್ಟ್ ತ್ರೀನಲ್ಲಿ ನೂರು ಕ್ವಶನ್ಸ್ ಇರುತ್ತೆ. ಈ ನೂರು ಕ್ವಶನ್ನು ಕನ್ಸರ್ನ್ ಡಿಪ್ ಡಿಸಿಪ್ಲಿನು, ಅಂದರೆ ನಿಮ್ಮ ಟ್ರೇಡ್ ವೈಸು, ನಿಮ್ಮ ಬ್ರಾಂಚ್ ವೈಸು. ಸೊ ಡಿಪ್ಲೊಮಾದಲ್ಲಿ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಸೊ ಈ ಥರ ಅವರವ್ರ ಬ್ರಾಂಚಿಗೆ ರಿಲೇಟೆಡ್ ಆಗಿರೋದಿರುತ್ತೆ. I ಟಿನಲ್ಲಿ ಫಿಟ್ಟಲ್, ಎಲೆಕ್ಟ್ರಿಷಿಯನು, ಸೊ ಈ ಥರ ಅವರ ಟ್ರೇಡ್ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಸೊ ಇದು ಬ್ರಾಂಚ್ ವೈಸು ಚೇಂಜ್ ಆಗ್ತಾ ಇರುತ್ತೆ. ಈ ಇಪ್ಪತ್ತು ಕ್ವಶನ್ಸು ಇಂಗ್ಲೀಷು ಮತ್ತು ನಲ್ವತ್ತು ಕ್ವಶನ್ಸು ಅವೇರ್ನೆಸ್ಸು ಏನೇನಿರುತ್ತೆ, ಇದು ಎಲ್ರಿಗೂ ಕೂಡ ಸೇಮೇ ಇರುತ್ತೆ. ಮತ್ತು ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸು ಇರೋದಿಲ್ಲ. ಸೊ ಎಷ್ಟು ಕ್ವಶನ್ಸ್ ಇರುತ್ತೆ? ನೂರ ಅರವತ್ತು ಕ್ವಶನ್ಸ್ ಏನೋ ಇರುತ್ತೆ. ನೂರ ಐವತ್ತು ನಿಮಿಷ ನಿಮಗೆ ಟೈಮ್ ಇರುತ್ತೆ. ನೂರ ಅರವತ್ತು ಕ್ವಶನ್ಸು, ನೂರ ಐವತ್ತು ನಿಮಿಷ ನಿಮಗೆ ಟೈಮ್ ಇರುತ್ತೆ. ಸೊ ಇಲ್ಲಿ ಯಾವುದೇ ಥರ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೀವು ಎಲ್ಲ ಕ್ವಶನ್ನು ಅಟೆಂಡ್ ಮಾಡ್ಬೋದು. ತಪ್ಪಾದರೂ ಸರಿ, ಸರಿಯಾದರೂ ಸರಿ, ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇಲ್ಲಿ ಕನ್ಸಿಡರ್ನ ಮಾಡೋದಿಲ್ಲ. ಸ್ನೇಹಿತರೆ, ಹಾಗೆಯೇ ಅಪ್ಲಿಕೇಶನ್ ಹಾಕೋದಕ್ಕೆ ಸೊ ಈ ಒಂದು ವಾಟ್ಸಪ್ ನಂಬರ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನೀವು ಮೆಸೇಜ್ ಮಾಡಿ, ಡಾಕ್ಯುಮೆಂಟ್ನ ಶೇರ್ ಮಾಡಿ, ಸೊ ಅಪ್ಲಿಕೇಶನ್ ಫೀಸ್ನ ಪೇ ಮಾಡಿ ಅಪ್ಲಿಕೇಶನ್ನ ನೀವು ಇಲ್ಲಿ ಹಾಕಿಸ್ಕೋಬೋದು. ಸೊ ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಮನೇಲಿ ಕೂತ್ಕೊಂಡೆ ಅಪ್ಲಿಕೇಶನ್ನ ಹಾಕ್ಬೋದು. ವಾಟ್ಸಪ್ ನಂಬರು ಇದು. ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡೋ ಮುಖಾಂತರ. ಸೊ ಇವರು ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಸೊ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿಕೊಂಡು ಅಪ್ಲಿಕೇಶನ್ ಫೀಸ್ನ ಪೇ ಮಾಡಿ, ಸೊ ನೀವು ಅಪ್ಲಿಕೇಶನ್ ಹಾಕೋದಿದೆ ಹಾಕೋ ಥರ ಇದ್ದರೆ ಹಾಕಿ. ಸೊ ಇಲ್ಲ ನಿಮ್ಮ ಕಡೆ ಯಾರಾದರೂ ಅಲ್ಲೇ ಸೈಬರ್ ಸೆಂಟರ್ ಇದ್ದರೆ ಅಲ್ಲೇ ಆದರೂ ಕೂಡ ಹಾಕಿ, ಯಾವುದೇ ಥರ ತೊಂದರೆ ಇಲ್ಲ. ಸೊ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಇಪ್ಪತ್ತ ಎಂಟನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಇಪ್ಪತ್ತ ಎಂಟು ಆಗಸ್ಟ್ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅಷ್ಟರೊಳಗಡೆ ಅರ್ಜಿನ ಸಲ್ಲಿಸಿ. ಯಾರು ಬೇಕಿದ್ರೂ ಅರ್ಜಿನ ಸಲ್ಲಿಸ್ಬೋದು, ಯಾವುದೇ ರೀತಿಯ ರೆಫರೆನ್ಸ್ ನಂಬರು ಬೇಕಾಗಿಲ್ಲ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಸೊ ನಾನು ಇಲ್ಲಿ ಹೇಳಿರೋ ಪಾಯಿಂಟೆಲ್ಲ ಕವರ್ ಮಾಡಿದ್ರಿ ಅಂತ ಅನ್ಕೊತೀನಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.